Hi friends, ರಾಯರ ಆಶೀರ್ವಾದದೊಂದಿಗೆ welcome to my R V Creator Tech YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅಪ್ಡೇಟ್ಸ್ ಬಂದಿದೆ, ಎಲ್ಲರೂ ನೋಡಿದ್ದೀರಾ ಅಂತ ಎಣಿಸ್ಕೊಂಡಿದ್ದೀನಿ. ನಾವು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದಾಗ ಈ ಥರ ಪೇಜಸ್ ಬರ್ತದೆ. Swipe between reels and message ಅಂತ ಬಂದಿದೆ ನೋಡಿ. ಈಗ ಆಲ್ರೆಡಿ ಈ ಥರ ಪೇಜಸ್ ಇದೆ ನೋಡಿ. ಇಲ್ಲಿ ಕೆಳಗಡೆ home, search, plus button, video playing and profile ಅದು ಚೇಂಜಸ್ ಆಗಿ ಬರ್ತದೆ ನಾವೀಗ ಅಪ್ಡೇಟ್ ಮಾಡಿದಾಗ. ಅದು ಹೇಗಂತ ನೋಡೋಣ ಬನ್ನಿ. ಈಗ ನಾವು ಅಪ್ಡೇಟ್ ಮಾಡಿದರೆ ಫುಲ್ಲು ಮೊದಲು ಆಪ್ಷನ್ ಇದೆ ನೋಡಿ, ಅದೆಲ್ಲ ಹೋಗಿ ಬೇರೆ ಥರ ಚೇಂಜಸ್ ಆಗಿ ಬರ್ತದೆ. ಇವಾಗ ನಾವು ಇಲ್ಲಿ ಲರ್ನ್ ಮೋರ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಬೇಕು. ಸೊ ಇವಾಗ ಈ ಥರ ಇಂಟರ್ಫೇಸ್ ಬರ್ತದೆ. ಇಲ್ಲಿ Instagram is now easier to navigate, access reels and message from anywhere, introducing swiping ಅಂತ ಬಂದಿದೆ ನೋಡಿ. ಇಲ್ಲಿ ಕೆಳಗಡೆ ಅಪ್ಡೇಟ್ now ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿದರೆ ಒಂದೇ ಸೆಕೆಂಡಲ್ಲಿ ಇದು ನಮ್ಮ ಪೇಜಸ್ಸು ಇನ್ಸ್ಟಾಗ್ರಾಮ್ ಇದೆಯಲ್ವಾ, ಆಲ್ರೆಡಿ ಇರೋ ಇನ್ಸ್ಟಾಗ್ರಾಮು ಅಪ್ಡೇಟ್ ಆಗಿ ಈ ಥರ ಇನ್ಸ್ಟಾಗ್ರಾಮ್ ಪೇಜು ಬರ್ತದೆ. ಸೊ ಇವಾಗ ನೋಡಿ, ಆಲ್ರೆಡಿ ಇರೋ ಆಪ್ಷನ್ ಎಲ್ಲ ಹೋಗಿ ಇವಾಗ ಬೇರೆ ಥರ ಆಪ್ಷನ್ ಎಲ್ಲ ಬಂದಿದೆ ನೋಡಿ, ಚೆಕ್ ಮಾಡ್ಕೊಳ್ಳಿ ನೀವು. ಇವಾಗ ಇನ್ಸ್ಟಾಗ್ರಾಮ್ ನಮ್ಮದು ಅಪ್ಡೇಟ್ ಆಗಿದೆ ಅಲ್ವಾ, ಅದಕ್ಕೆ ಆಪ್ಷನ್ ಫುಲ್ಲು ಚೇಂಜಸ್ ಆಗಿ ಬಂದಿದೆ. ಮೊದಲಿರೋ ಆಪ್ಷನ್ನು ಎಲ್ಲ ಚೇಂಜಸ್ ಆಗಿದೆ, ಫುಲ್ಲು ಚೇಂಜಸ್ ಆಗಿಬಿಟ್ಟಿದೆ. ಇಲ್ಲಿ ಫಸ್ಟ್ ಒನ್ನು ಹೋಮು ಸೇಮ್ ಇದೆ, ಸೆಕೆಂಡ್ ಒನ್ನು ಇದು ರೀಲ್ಸ್ ಬರ್ತದೆ. ಇಲ್ಲಿ ನೋಡಿ ರೀಲ್ಸ್ ಪ್ಲೇ ಆಗ್ತಾ ಉಂಟು ನೋಡಿ. ಆಮೇಲೆ next third one middle button plus ಇದ್ದಿತ್ತು ಮೊದಲು, ಇವಾಗ ನೋಡಿ ಇದು ನಮ್ಮದು ಮೆಸೇಜ್ ಓಪನ್ ಆಗ್ತದೆ ಇಲ್ಲಿ. ಆಮೇಲೆ next fourth one search button ಬಂದಿದೆ ನೋಡಿ. ಲಾಸ್ಟು ಫಿಫ್ತ್ ಒನ್ನು ಪ್ರೊಫೈಲ್, ಈ ಥರ ಚೇಂಜಸ್ ಆಗಿ ಬಂದಿದೆ ನೋಡಿ. ನಾವೀಗ ಪ್ಲಸ್ ಬಟನ್ ಇಲ್ಲಿ ಇಲ್ಲಲ್ಲ, ನಾವೀಗ ರೀಲ್ಸ್ ಅಪ್ಲೋಡ್ ಮಾಡಬೇಕಂದ್ರೆ ಪ್ಲಸ್ ಬಟನ್ ಇಲ್ಲಿ ಕೆಳಗಡೆ ಬಂದಿಲ್ಲ. ಈಗ ಪ್ಲಸ್ ಬಟನ್ ಇವಾಗ ಚೇಂಜಸ್ ಆಗಿ ಎಲ್ಲಿ ಬಂದಿದೆ ನೋಡಿ, ಮೇಲ್ಗಡೆ ನೋಡಿ ಲೆಫ್ಟ್ ಸೈಡು ಪ್ಲಸ್ ಅಂತ ಇದೆ ನೋಡಿ. ಇಲ್ಲಿ ಕ್ಲಿಕ್ ಮಾಡಿದರೆ ನಾವು ರೀಲ್ಸನ್ನು ಅಪ್ಲೋಡ್ ಮಾಡ್ಬೋದು. ರೀಲ್ಸು, ಪೋಸ್ಟು ಆ್ಯಂಡ್ ಸ್ಟೋರಿ ಯಾವ್ದು ಬೇಕಾದರೂ ಅಪ್ಲೋಡ್ ಮಾಡ್ಬೋದು. ಮೊದಲು ಲಾಸ್ಟ್ ಡೌನಲ್ಲಿ ಮಿಡ್ಲಲ್ಲಿ ಇದ್ದಿತ್ತು, ಇವಾಗ ಮೇಲ್ಗಡೆ ಲೆಫ್ಟಲ್ಲಿ ಬಂದಿದೆ ನೋಡಿ. ಇವಾಗ ನೋಟಿಫಿಕೇಷನು ಮೇಲೆ ಲೈಕ್ಸ್ ಎಲ್ಲ ಈಗ ರೈಟ್ ಸೈಡಲ್ಲಿ ಹಾರ್ಟ್ ಸಿಂಬಲ್ ಇದೆ ನೋಡಿ, ಅಲ್ಲಿ ಬಂದಿದೆ ನೋಡಿ. ಎಲ್ಲ ಚೇಂಜಸ್ ಆಗಿ ಬಂದಿದೆ ಇವಾಗ. ಒಂದು ವೇಳೆ ನಿಮಗೆ ಇಲ್ಲಿ ಇನ್ಸ್ಟಾಗ್ರಾಮ್ ಓಪನ್ ಮಾಡಿದಾಗ ಅಪ್ಡೇಟ್ ಅಂತ ಬಂದಿಲ್ಲ ಅಂದರೆ ನೀವು ಇಲ್ಲಿ ಪ್ರೊಫೈಲಿಗೆ ಹೋಗಿ, ಪ್ರೊಫೈಲಿಗೆ ಹೋದ ತಕ್ಷಣ ಇಲ್ಲಿ ಅಪ್ಡೇಟ್ now ಅಂತ ಬರ್ತದೆ, ಅದನ್ನು ಕ್ಲಿಕ್ ಮಾಡಿದರೆ ಸೇಮ್ ಮೆಥಡಲ್ಲಿ ಅಪ್ಡೇಟ್ ಮಾಡ್ಕೊಳ್ಳಿ. ಆವಾಗ ಫುಲ್ಲು ಇನ್ಸ್ಟಾಗ್ರಾಮು ಕಂಪ್ಲೀಟಾಗಿ ಚೇಂಜ್ ಆಗಿ ಬರ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ ಆಲ್ ಅಂತ ಕೊಡಿ. ನಾವು ಹಾಕೋ ಎಲ್ಲ ವೀಡಿಯೋಸು ನೋಟಿಫಿಕೇಷನು ನಿಮಗೆ ಬರುತ್ತೆ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friend.